ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಚಿಂತಾಮಣಿ ನಗರದ ಎನ್ಆರ್ ಬಡಾವಣೆಯ ನಗರಸಭೆ ಕಚೇರಿಯ ಹಿಂಭಾಗದಲ್ಲಿರುವ ಗುರುಸ್ಪರ್ಶ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ವಿಶೇಷ ಚಿಕಿತ್ಸಾ ಸೌಲಭ್ಯಗಳು ದೊರೆಯಲಿದೆ. ಮಕ್ಕಳ ತಜ್ಞರಾದ ಡಾಕ್ಟರ್ ಕಲ್ಯಾಣೇಶ್ ಜಿ ವಾರದ ಏಳು ದಿನಗಳಲ್ಲಿ ಮಕ್ಕಳ ತುರ್ತು ಚಿಕಿತ್ಸೆ ಜೊತೆಗೆ ಪ್ರತಿದಿನ ಏಳರಿಂದ ಮಧ್ಯರಾತ್ರಿ ಹನ್ನೆರಡು ಗಂಟೆವರೆಗೂ ಕಾರ್ಯನಿರ್ವಹಿಸಲಿದ್ದಾರೆ. ನವಜಾತ ಶಿಶು ಆರೈಕೆ, ರೋಗ ನಿರೋಧಕ ಲಸಿಕೆಗಳು, ಒಳರೋಗಿ ಮತ್ತು ಹೊರರೋಗಿ ಸೇವೆಗಳ ಜೊತೆಗೆ ಫೋಟೋಥೆರಪಿ ಮತ್ತು ನೆಬುಲೈಸೇಷನ್ ಸೇವೆಗಳು ಇವರಿಂದ ದೊರೆಯಲಿದೆ. ಪ್ರಸೂತಿ ಮತ್ತು ಸ್ತ್ರೀ ರೋಗ ತಜ್ಞರಾದ ಡಾಕ್ಟರ್ ಯಶಸ್ವಿನಿ ಜೀರವರು ವಾರದ ಏಳು ದಿನಗಳಲ್ಲಿ ಬೆಳಗ್ಗೆ ಹತ್ತರಿಂದ ಮಧ್ಯಾಹ್ನ ಎರಡು ಗಂಟೆ, ಸಂಜೆ ಆರರಿಂದ ಒಂಬತ್ತು ಗಂಟೆವರೆಗೂ ಕಾರ್ಯನಿರ್ವಹಿಸಲಿದ್ದು, ಬಂಜೆತನ ನಿವಾರಣೆ ಮತ್ತು ಲ್ಯಾಪ್ರೋಸ್ಕೋಪಿಕ್ ಸ್ಪೆಷಾಲಿಟಿ ತಜ್ಞರಾಗಿದ್ದು, ಇದರ ಜೊತೆಗೆ ಆಂಟಿನೇಟಲ್ ಕೇರ್, ನಾರ್ಮಲ್ ಡೆಲಿವರಿ ಮತ್ತು caesarean section, high risk pregnancy services, family planning service ಸೇವೆಗಳ ಜೊತೆಗೆ ಗೈನಕಾಲಜಿಗೆ ಸಂಬಂಧಿಸಿದಂತೆ ಅಡೋ adolescent problem, P C O D problem, ಗರ್ಭಶಸ್ತ್ರ ಚಿಕಿತ್ಸೆ, ಕ್ಯಾನ್ಸರ್ ಸ್ಕ್ರೀನಿಂಗ್, ಲ್ಯಾಪ್ರೋಸ್ಕೋಪಿ ಸರ್ಜರಿ ಸೌಲಭ್ಯ ಇವರಿಂದ ದೊರೆಯಲಿದೆ. ಆಸ್ಪತ್ರೆಯಲ್ಲಿ ಔಷಧಿ ಅಂಗಡಿಯ ಸೌಲಭ್ಯ, ಒಳರೋಗಿಗಳ ಸಾಮಾನ್ಯ ಮತ್ತು ವಿಶೇಷ ಕೊಠಡಿಗಳ ಜೊತೆಗೆ ಆಕ್ಸಿಜನ್ ಸೌಲಭ್ಯದ ಕೊಠಡಿ ಸಹ ದೊರೆಯುತ್ತಿದೆ. ಹೆಚ್ಚಿನ ವಿವರಗಳಿಗೆ ಮೊಬೈಲ್ ಸಂಖ್ಯೆ ಏಳು ಆರು ಏಳು ಆರು ಒಂಬತ್ತು ಎಂಟು ಐದು ನಾಲ್ಕು ಸೊನ್ನೆ ಒಂದಕ್ಕೆ ಸಂಪರ್ಕಿಸುವುದು.
ಸಂಸದರ ಬಗ್ಗೆ ನಾನು ಯಾವ- ಒಂದೊಂದ್ಸತಿ ಬಹಳ ಕನಿಕರ ಬರುತ್ತೆ ರೀ. ನಾನು ನೋಡಿದೆ, ಅಲ್ಲೆಲ್ಲೋ I C U ಇದೆ ಸರ್ಕಾರ ಅಂತಾನೆ ಹೇಳಿದ್ರು. I C U ಅಲ್ಲಿ ಇಪ್ಪತ್ಮೂರು ಜನ ಸಾಯಿಸಿದ್ ಯಾರು ಅಂತ ಬಹುಶಃ ಯಾ- ಯಾರಿಂದ ಯಾರ ಆ, ನಿರ್ಲಕ್ಷ್ಯದಿಂದ ಇಪ್ಪತ್ಮೂರು ಜನ ಪ್ರಾಣ ಕಳ ಮುಗ್ಧರು ಪ್ರಾಣ ಕಳ್ಕೊಳ್ಳಿಕ್ಕೆ ಆಯ್ತು ಅಂತಕ್ಕಂಥದ್ದನ್ನ ಇಡೀ ರಾಜ್ಯದ ಜನತೆ, ರಾಷ್ಟ್ರದ ಜನತೆ ಗೊತ್ತಿದೆ. I C U ಬಗ್ಗೆ ಮತ್ತೊಂದು ಬಗ್ಗೆ ಮಾತಾಡ್ತಾರೆ, ನಾಚಿಕೆ ಆಗ್ಬೇಕು ಅಂತ ಅವ್ರಿಗೆ. ಇದ್ರ ಬಗ್ಗೆ ಇದ್ರ ಬಗ್ಗೆ ಮಾತಾಡುವಂಥದ್ದಕ್ಕೆ ಹೋದಾಗ ಬಹಳ ಅಸಹ್ಯ ಅನ್ಸುತ್ತೆ. ನಾನು ನೋಡಿದೆ ನಂದಿ ರೋಪ್ವೇ ಬಗ್ಗೆ. ಏನ್ ಮಾಡಿದ್ರಿ ನಂದಿ ರೋಪ್ವೇ ಬಗ್ಗೆ? ಕನಿಷ್ಠ ಒಂದು ಒಡಂಬಡಿಕೆ ಆಗಿರ್ಲಿಲ್ಲ, ಎಂ ಒ ಯು ಆಗಿರ್ಲಿಲ್ಲ. ಇವತ್ತು ನಾವು ಫಾರೆಸ್ಟ್ ಕ್ಲಿಯರೆನ್ಸ್ ಮೂವ್ಮೆಂಟ್ ಮಾಡಿದ್ದೀವಿ. ಇವತ್ತು ಮೇಲೆ ಜಾ ಅಪ್ಪರ್ ಟರ್ಮಿನಲ್ ಪಾಯಿಂಟ್ ಜಾಗ ಕೊಡುವಂತದ್ದು ಮಾಡಿದ್ದೀವಿ. ಒಂದ್ ಕಡೆ ಪರಿಸರವಾದಿಗಳ ಕೋರ್ಟ್ ಅಲ್ಲಿ ಕೇಸ್ ಹಾಕಿದ್ದಾರೆ. ಇವೆಲ್ಲವನ್ನ ನಾವು ಅಲ್ಲಿ ಬ- ದೊಡ್ಡಬಳ್ಳಾಪುರ ಭಾಗದಲ್ಲಿ ಕ- ಕಂದಾಯ ಜ- ಜಮೀನ್ ಸಮಸ್ಯೆ ಇತ್ತು. ಅದನ್ನ ಕೋ ಅಲ್ಲಿರತಕ್ಕಂಥ ಕೋರ್ಟ್ ಅಲ್ಲಿ ಮತ್ತೊಂದ್ ಕಡೆ ಅದನ್ನ ನಿವಾರಣೆ ಮಾಡುವಂತ ಕೆಲಸ ಮಾಡಿದ್ದೀವಿ. ಈಗ ಪರ್ಯಾಯವಾಗಿ ಬಸ್ ವ್ಯವಸ್ಥೆ ಮಾಡುವಂತ ಮಾಡ್ತಾ ಇದೀವಿ. ಇವೆಲ್ಲ ಮಾಡ್ದಿರಾ ಯಾಕ್ರಿ ಶಂಕುಸ್ಥಾಪನೆ ಮಾಡಿದ್ರಿ ನೀವು? ಏನಿದೆ ನಿಮ್ಗೆ? ಏನ್ ಮಾಹಿತಿ ತಗೊಂಡಿದ್ದೀರಾ? ನಿಮ್ಮ ಹತ್ರ ಏನಿದೆ ಇದ್ರ ಬಗ್ಗೆ ನಿಮ್ಗೆ? ಇವತ್ತು ನಾನು ಹೇಳ್ತಾ ಇದ್ದೀನಿ, ನಾನು ಈಗ ಮೇಲ್ಗಡೆಗೆ ಈಗ ಈಗ ನೋಡಿ, ಮೇಲ್ಗಡೆ ರಸ್ತೆ ಆಗಿದೆ. ಆಮೇಲೆ ಈಗ ಮೇಲ್ ಒಳಗಡೆ ರಸ್ತೆ ಮಾಡೋದಕ್ಕೆ ನಾನು ಈಗ ಒಂಬತ್ತು ಕೋಟಿ ಪ್ರಸ್ತಾವನೆ ಪಿ ಡಬ್ಲ್ಯೂ ಡಿ ಕೊಟ್ಟು ಅದಕ್ಕೇನೋ ಒಂದು ಮಂಜೂರಾತಿ ತಗೊಳ್ಳುವಂತ ಪ್ರಯತ್ನ ಮಾಡ್ತಾ ಇದ್ದೀನಿ. ಮೇಲ್ಗಡೆ ಪೂರ್ತಿ ಪೇವರ್ ಬ್ಲಾಕ್ಸ್ ಹಾಕಿ, ಬಸಂತ್ ಬೀಟಲ್ಸ್ ಅಂತ ಉತ್ಕೃಷ್ಟವಾದಂತ ಒಂದು ಸಂಸ್ಥೆಯ ಪೇವರ್ ಬ್ಲಾಕ್ಸ್ ಹಾಕಿ ಮಾಡ್ಬೇಕು ಅಂತಕ್ಕಂಥ ಕೆಲಸ ಮಾಡ್ತಾ ಇದೀವಿ. ಬೇರೆ ಅಲ್ಲಿ ಇರ್ತಕ್ಕಂಥ ಪಾಯಿಂಟ್ ಆಫ್ ರೆಸ್ಟೋರೆಂಟ್ ನ ಅದನ್ನ ಆ, ವಿಸ್ತರಣೆ ಮಾಡ್ಬೇಕು, ಪಕ್ಕದಲ್ಲಿ ಅದನ್ನ ದೊಡ್ಡದು ಮಾಡ್ಬೇಕು ಅಂತ ಮಾಡ್ತಾ ಇದೀವಿ. ಈ ರೀತಿ ನಾವು ಹಲವಾರು ಯೋಜನೆಗಳನ್ನ ಹಾಕೊಂಡು ಒಂದು ನಾವು ಅವ್ರ ಅವ್ರ ರೀತಿಯಲ್ಲಿ ಏನೋ ಒಂದು ಏನೋ ಒಂದು ಆ, ಒಂದು ಸಣ್ಣ ಆದೇಶ ಇಟ್ಬಿಟ್ಟು ಮಾಡೋದಕ್ಕಲ್ಲ. ಮೆಡಿಕಲ್ ಕಾಲೇಜ್ಗೆ ಏನ್ ಮಾಡಿದ್ರಿ? ಏನ್ ಮಾಡಿದ್ರಿ ಮೆಡಿಕಲ್ ಕಾಲೇಜ್ ನೀವು? ನಿಮ್ ಕೈಲೇ ನೀವು ಸ- ಸ್ವತಃ ನೀವೇ ಮಂತ್ರಿಗಳಾಗಿ ನಿಮ್ಗೆ ಯೋಗ್ಯತೆ ಇರ್ಲಿಲ್ಲ ಏನೋ ಅದಕ್ಕೆ ಆಡಳಿತಾತ್ಮಕ ಅನುಮೋದನೆ ಪಡುವಂತದಕ್ಕೆ. ಯಾರು ಇವತ್ತು ದುಡ್ಡು ಕೊಟ್ಟವ್ರು ಮೆಡಿಕಲ್ ಕಾಲೇಜ್ಗೆ ಉಳಿದಂತ ದುಡ್ಡು? ಇವತ್ತು ಮೆಡಿಕಲ್ ಕಾಲೇಜಲ್ಲಿ ಮತ್ತೆ ಈಗ ಸ್ಥಾ- ಏನು ಕ- ಕ- ಕಾರ್ಯಾರಂಭ ಆಗ್ಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಉದ್ದೇಶ. ಈಗ ಅದನ್ನ ನಾವು ಈಗ ಪ್ರಯತ್ನ ಮಾಡ್ತಾ ಇದೀವಿ. ಇಲ್ಲ ಅಂದ್ರೆ ಈಗ ನೆಕ್ಸ್ಟ್ ಇದ್ರಲ್ಲಿ ಮಾಡೋದಕ್ಕೆ ಮಾಡ್ತಾ ಇದೀವಿ. ನೀವು ಇವತ್ತಿಗೆ MRI ಕೊಡ್ಸಕ್ಕಾಗಿಲ್ಲ. ಇವತ್ತು ನೀವು ಚಿಕ್ಕಬಳ್ಳಾಪುರಕ್ಕೆ ನೀವು ಮಂತ್ರಿ ಆಗಿದ್ದು, ಇವತ್ತು ಯಾವ ಮಕ ಇಟ್ಕೊಂಡು ನೀವು ಮಾತಾಡ್ತೀರಾ ಚಿಕ್ಕಬಳ್ಳಾಪುರದ ಬಗ್ಗೆ? ಇವತ್ತು ನಾನಲ್ಲಿ ಸುಮಾರು ಎಂಟು ಕಾಲು ಕೋಟಿ ನಮ್ಮ ಕೆ ಇ ಮುಖಾಂತರ ಕೊಡಿಸಿ ಇವತ್ತು ಡಯಾಗ್ನೋಸ್ಟಿಕ್ ಬ್ಲಾಕ್ ಆಗ್ತಾ ಇದೆ. ಹೊಸ ಸು- ನಾನು ಒಳ್ಳೆ ಸುದ್ದಿ ಕೊಡ್ತೀನಿ, ವೆಯ್ಟ್ ಮಾಡಿ. ಎರಡನೇ ತಾರೀಕು ಏನ್ ಸುದ್ದಿ ಕೊಡ್ತೀವಿ ಅಂತಕ್ಕಂಥದ್ದು. ಆಮೇಲೆ ನಿಮ್ಗೆ ಇವತ್ತು ಈ ಸ್ಟೇಡಿಯಂ ಬಗ್ಗೆ ನಾನು ಹೇಳಿದೆ. ಇವತ್ತು ಇಂಡೋರ್ ಸ್ಟೇಡಿಯಂ ನೀವು ಹೋಗಿ ನೋಡ್ಕೊಂಡ್ ಬನ್ನಿ. ಯಾಕೆ ಅದನ್ನ ನೀವು ಮಾಡ್ಸಿಲ್ಲ? ಅಲ್ಲಿ ಸರಿಯಾದ ರೀತಿ ಕ್ರೀಡಾಪಟುಗಳಿಗೆ ಮಾರ್ಗದರ್ಶನ ನೀಡಕ್ಕಾಗಿಲ್ಲ ನಿಮ್ ಕೈಯಲ್ಲಿ. ಅಲ್ಲಿ ಜೀರೋ ಮಾರ್ಕಿಂಗ್ ಶೂ ಹಾಕೋಬೇಕು. ಯಾವ್ದಾವ್ದೋ ಶೂ ಆಚೆ ಓಡಾಡಿ ಶೂ ಅಲ್ಲೆಲ್ಲ ಹೋದ್ರೆ, ಕಲ್ಲು ಗಿಲ್ಲೆಲ್ಲ ನಿಮ್ಮ ಶೂಗಳಲ್ಲಿ ಹೋಗಿ ಅಲ್ಲಿ ನೀವು ಶಟಲ್ ಬ್ಯಾಡ್ಮಿಂಟನ್ ಆಡಿದ್ರೆ ನಾಳೆ ಅದು ಹಾಳಾಗ್ದಿರ ಏನಾಗುತ್ತೆ? ಇದನ್ನ ಯಾರಾದ್ರೂ ಯೋಚನೆ ಮಾಡಿದಾರಾ? ಈಗ ಅದಕ್ಕೆಲ್ಲ ಇವತ್ತು ಅರವತ್ತು ಲಕ್ಷ ನಾನು ಕ- ಇದ್ ಮಾಡ್ಕೊಂಡು ಹೋದ ವರ್ಷ ಮಂಜೂರು ಮಾಡಿಸಿದ್ದೀನಿ. ಅದಕ್ಕೆ ನಾವು ಎಸ್ಟಿಮೇಟ್ ರೀ ಎಸ್ಟಿಮೇಟ್ ಮಾಡಿಸಿ ಈಗ ಸಬ್ಮಿಟ್ ಮಾಡಿದೀವಿ. ಅದನ್ನ ಈಗ ಕೈಗೆತ್ಕೊಳ್ತೀವಿ. ಇದಕ್ಕೆ ಹತ್ತು ಕೋಟಿ ಇದನ್ನ ಹೊಡೆದಾಕ್ತೀವಿ. ಎಸ್ಟಿಮೇಟ್ಸ್ ಈಗ ಪಿ ಡಬ್ಲ್ಯೂ ಡಿ ಮುಖಾಂತರ ಆಗಿದೆ. ನೆಕ್ಸ್ಟ್ ಈಗ ಯೂತ್ ಸರ್ವಿಸಸ್ ಕಳಿಸಿ ಅದನ್ನ ಅಡ್ಮಿನಿಸ್ಟ್ರೇಟಿವ್ ಅಪ್ರೂವಲ್ ತಗೊಂಡು ಮತ್ತೆ ಅದಕ್ಕೆ ಹಣ ಬಿಡುಗಡೆ ಮಾಡಿಸ್ತಾ ಇದ್ದೀನಿ. ಯಾವ ಮೂಲದಲ್ಲಿ ಕೊಡ್ತಾ ಇದೀನಿ ಈಗ ಆಮೇಲೆ ಹೇಳ್ತೀನಿ ನಾನು. ಹತ್ತು ಕೋಟಿ ನಾನು ಮಂಜೂರು ಮಾಡಿಸಿದ್ದೀನಿ, ನಿಮ್ ಕೈಲಿ ಆಯ್ತಾ? ಇವತ್ತು ಜಿಲ್ ಈಗ ಕನ್ನಡ ಭವನ, ಇವತ್ತು ಕನ್ನಡ ಭವನ ಯಾರಿಂದ ಇವತ್ತು ಕಾಣ್ತೀವಿ? ಅದು ನಾವು ಸುಮ್ಮನೆ ಇದ್ದಿದ್ರೆ ಇವತ್ತು ಇವತ್ತು ಆ ಹೌದು, ಬಹಳ ಸಂತೋಷ.
ಸುಣ್ಣ ಬಣ್ಣ ಹೊಡೆದಿದ್ದಾರೆ ಅಂತ ಮಾತ್ರ ಹೇಳ್ತಾರೆ. ಸುಣ್ಣ ಬಣ್ಣ ಮಾತ್ರ ಹೊಡೆದು ಹೆಸರು ಹಾಕೊಂಡಿದ್ದಾರೆ.
ಇದು ಅವರ ಅವಿವೇಕತನಕ್ಕೆ ಇನ್ಯಾವುದು ಇನ್ಯಾವುದು ಸಾಕ್ಷಿ ಇಲ್ಲ. ಅವರ ಅವಿವೇಕತನಕ್ಕೆ ಇನ್ಯಾವುದು ಸಾಕ್ಷಿ ಇಲ್ಲ. ಯಾಕೆಂದ್ರೆ ಸುಣ್ಣ ಬಣ್ಣ ಹೊಡೆದ್ರು ಅಂತ ಹೇಳ್ತಾರಲ್ಲ, ಹಂಗಾರೆ ಮ- ಯಾಕೆ ಅವ್ರು ಯಾಕೆ ಸುಣ್ಣ ಬಣ್ಣ ಹೊಡೆದು ಓಪನ್ ಮಾಡ್ಲಿಲ್ಲ? ಯಾಕೆ ಅವ್ರಿಗೆ ಅವತ್ತು ಮಾಡಲಿಲ್ಲ? ಇವತ್ತು ಪ್ರತಿ ಇವತ್ತು ನಮ್ಮ ಹತ್ರ ದಾಖಲೆ ಸಮೇತ ನಮ್ಮ ಹತ್ರ ಇದೀವಿ. ಎಷ್ಟು ದುಡ್ಡು ಬಿಡುಗಡೆ ಮಾಡಿಸಿದೀವಿ, ಕ್ಯಾಬಿನೆಟ್ ಪ್ರೊಸೀಡಿಂಗ್ಸ್ ಆಗಿದೆ. ಅವರೇನು <coughs> ಶಾಸಕರ ಕೆಲಸ ಮಾಡಿಲ್ವಾ? ಮಂತ್ರಿಯ ಕೆಲಸ ಮಾಡಿಲ್ವಾ? ಈಗ ಸಂಸದರಾಗಿಲ್ವಾ? ಗೌರ್ಮೆಂಟ್ ಸಿಸ್ಟಮ್ ಅಂದ್ರೆ ಗೊತ್ತಿಲ್ವಾ ಅವ್ರಿಗೆ? ಮಾಹಿತಿ ಕೇಳಿ ತಗೊಳ್ಳಿ, ಎಲ್ಲ ಮಾಹಿತಿ ತಗೊಳ್ಳಿ. ಏನೇನು ಯಾವಾಗ ಯಾವಾಗ ಏನೇನು ಹಣ ಬಿಡುಗಡೆ ಆಗಿದೆ ಅಂತ ತಗೊಂಡು ಮಾತಾಡ್ಲಿ. ದಾಖಲೆ ಇಟ್ಕೊಂಡು ಮಾತಾಡುವಂಥದ್ದು ಕಲೀಲಿ. ಹಿಟ್ ಅಂಡ್ ರನ್ ಇವೆಲ್ಲ ನನ್ನ ಹತ್ರ ನಡೆಯಲ್ಲ. ನಾನು ಏನೇ ಆಗ್ಲಿ, ನಾನು ಏನೇ ಆಮೇಲೆ ಫ್ಲವರ್ ಮಾರ್ಕೆಟ್ ಫ್ಲವರ್ ಮಾರ್ಕೆಟ್ ಬಗ್ಗೆ ಏನ್ರಿ ಮಾಡಿದ್ರು ಹೇಳಿ?